ಇನ್ನು ಈಗ ಭುವನಂ ಗಗನಂ ಚಿತ್ರದ ಟೀಸರ್ನ ಲಾಂಚ್ ಮಾಡಿ ಕೊಟ್ಟು ಇವತ್ತಿನ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಆಗಮಿಸಿ ಟೈಮ್ ಮಾಡ್ಕೊಂಡು ಬಂದಿದ್ದಷ್ಟೇ ಅಲ್ಲ ಅಷ್ಟೊತ್ತಿಂದ ಅವರು ಸೈಡ್ ಸೈಡಲ್ಲಿ ನಿಂತಿದ್ದಾರೆ ಎಲ್ಲರೂ ಮಾತಾಡಲಿ ಆಮೇಲೆ ನಾನು ಮಾತಾಡ್ತೀನಿ ಅಂತ ಅದು ಅವರು ಮತ್ತೊಬ್ಬ ಕಲಾವಿದರಿಗೆ ಕೊಡುವಂತಹ ಗೌರವ ಅವರ ಹಂಬಲ್ ಬಿಹೇವಿಯರ್ ಆಗಿರ್ಬೋದು ಸಿಂಪ್ಲಿಸಿಟಿ ಆಗಿರ್ಬೋದು ಇದೆಲ್ಲ ನಿಜ ಜೀವನದಲ್ಲಿ ನೋಡಿದ್ರೆ ಸ್ಕ್ರೀನ್ ನಲ್ಲಿ ನೋಡಿದಾಗ ಒಂದು ದೈತ್ಯ ಪ್ರತಿಭೆಯಾಗಿ ಒಬ್ಬ ಮಾರ್ಟಿನ್ ಆಗಿ ಬಹದ್ದೂರ್ ಗಂಡ ಭರ್ಜರಿ ಸೌಂಡ್ ಮಾಡಿ ಅಂತ ನಮ್ಮ ಆಕ್ಷನ್ ಕ್ರೂಸ್ ಧ್ರುವ ಸರ್ಜ ಅವರು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವ್ರಿಗೆ ಎಲ್ಲ ವೀಕ್ಷಕರಿಗೂ ಎಸ್ಪೆಷಲಿ ನಮ್ಮ ವಿ ಐ ಪಿ ಎಸ್ ಎಲ್ರಿಗೂ ನಮಸ್ಕಾರ ಸಿನಿಮಾ ಹೆಸರು ಭುವನಂ ಗಗನಂ ಅಂದಿದ ತಕ್ಷಣ ನನಗೆ ಫಸ್ಟ್ ನೆನಪಾಗಿತ್ತು ಭುವನಂ ಗಗನಂ ಸಾಂಗ್ ವಂಶಿ ಚಿತ್ರದ ಅಂದ್ರೆ ಪುನೀತ್ ಸರ್ ನೆನಪಾದ್ರು ಆಲ್ಸೋ ಪುನೀತ್ ಸರ್ದು ಬರ್ಡೇ ನಾಳೆ ಅಡ್ವಾನ್ಸ್ ಹ್ಯಾಪಿ ಬರ್ಡೇ ಅಂತ ಹೇಳ್ತಾ ನಾನು ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಎನ್ವೈಸ್ ಇವತ್ತು ಇಲ್ಲಿ ಬರೋದಕ್ಕೆ ಮುಖ್ಯ ಕಾರಣ ಬೀಂಗ್ ವೆರಿ ಹಾನೆಸ್ಟ್ ಟೆಕ್ನಿಷಿಯನ್ಸ್ ಯಾಕೆಂದ್ರೆ ನಮ್ಮ ಅಣ್ಣನ ಜೊತೆ ವರ್ಕ್ ಮಾಡಿದಂತ ಅಸೋಸಿಯೇಟ್ ಡೈರೆಕ್ಟರ್ ಸುದೀಪ್ ಸರ್ದು ಮತ್ತೆ ಅಣ್ಣಂದು ಸಿನಿಮಾ ವರದ ನಾಯಕ ಅಂತ ಆ ಸಿನಿಮಾದ ಅಸೋಸಿಯೇಟ್ ಡೈರೆಕ್ಟರ್ ಅಂಡ್ ಆಲ್ಸೋ ರಾಜಮಾರ್ತಾಂಡ ಅಂತ ಆ ಸಿನಿಮಾಗೆ ಅಸೋಸಿಯೇಟ್ ಡೈರೆಕ್ಟರ್ ರವಿ ಅವರು ಅಂಡ್ ಆಲ್ಸೋ ಡೈರೆಕ್ಟರ್ ಗಿರೀಶ್ ಅವರು ಈ ಸಿನಿಮಾದಲ್ಲಿ ನೀವು ನೋಡಿದ್ರೆ ಫಸ್ಟ್ ಲುಕ್ ಟೇಕಿಂಗ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ ಅಂದರೆ ಒ ಪಿ ಬಂದು ಉದಯ್ ಅವರು ಅವರು ಅಷ್ಟೇ ನಮ್ಗೆ ಬಹದೂರ್ ದರ್ಜರಿಯಲ್ಲಿ ಒಟ್ಟಿಗೆ ವರ್ಕ್ ಮಾಡಿದ್ವಿ ಹೀ ಈಸ್ ಅ ಫೈಂಟಾಸ್ಟಿಕ್ ವರ್ಕರ್ ಮ್ಯೂಸಿಕ್ ಡೈರೆಕ್ಟರ್ ಜೊತೆನೂ ವರ್ಕ್ ಮಾಡಿದ್ದೀನಿ ವಿಜಯ್ ಸರ್ ಅವರು ನಮ್ಮ ಪೊಗರಲ್ಲಿ ತಾಯಿ ಸಾಂಗ್ ಕಂಪೋಸ್ ಮಾಡಿದ್ದೆ ಅವರು ಅಂಡ್ ಆಲ್ಸೋ ಎಡಿಟರ್ ಬಂದು ಸುನಿಲ್ ಅವರು ಇವತ್ತು ನಮ್ಮ ಮುನೇಗೌಡರು ಅವರ ಜನ್ಮದಿನ ಸರ್ ಜನ್ಮದಿನದ ಶುಭಾಶಯಗಳು ಇಲ್ಲಿ ಬಂದಂತ ಸ್ಪೆಷಲ್ ಪರ್ಸನ್ ಬಗ್ಗೆ ನಾನು ಹೇಳಲೇಬೇಕು ಯಾರು ಅಂದ್ರೆ ನಮ್ಮ ಲವ್ಲಿ ಸ್ಟಾರ್ ಪ್ರೇಮ್ ಅವರು ಏನಕ್ಕೆ ಅಣ್ಣ ಅಂತ ಏನಕ್ಕೆ ಹೇಳ್ತೀನಿ ಅಂದ್ರೆ ನನ್ನ ಫಸ್ಟ್ ಸಿನಿಮಾ ಅದ್ದೂರಿಗೆ ಆಡಿಯೋ ಲಾಂಚ್ ಎಲ್ಲ ಮಾಡಿಕೊಟ್ಟಿದ್ದ ಅವರೇ ಅದನ್ನ ನಾನು ಯಾವತ್ತೂ ಮರ್ಯಾದ ಆ್ಯಂಡ್ ಆಲ್ಸೋ ನಮ್ಮ ಸುನೀಲ್ ಸರ್ ಇದ್ದಾರೆ ನಮ್ಮ ಅನ್ನದಾತರು ಅಂದ್ರೆ ಉದಯ್ಕೆ ಕೆ ಮೆಹತ್ ಅವರು ಇದ್ರೆ ಸರ್ ಬನ್ನಿ ಈ ಸಿನಿಮಾದಲ್ಲಿ ಹೀರೋ ಬಗ್ಗೆ ಮಾತಾಡಬೇಕು ಪ್ರಮೋದ್ ಅವರು ಯಾಕೆಂದ್ರೆ ನಾನು ಅವ್ರು ಸಿಕ್ತಾಗಲ್ಲ ಹೇಳ್ತಾ ಇರ್ತೀನಿ ಗುರು ಗ್ಯಾರಂಟಿ ಹಿಟ್ ಆಗ್ತೀವಿ ಅಂತ ಮನ್ಸರ ಹೇಳ್ತಾ ಇದ್ದೀನಿ ಡೆಫಿನೆಟ್ಲಿ ಈ ಮೂವಿ ಹಿಟ್ ಆಗತ್ತೆ ಆಲ್ಸೋ ನಮ್ಮ ಪೃಥ್ವಿಯವರು ಇಬ್ಬರಿಗೂ ಆಲ್ ದ ಬೆಸ್ಟ್ ಹೀರೋಯಿನ್ ಮೇಡಮ್ ನಿಮಗೂ ಆಲ್ ದ ಬೆಸ್ಟ್ ಇಡೀ ಎಂಟೈರ್ ಚಿತ್ರ ತಂಡಕ್ಕೆ ಆಲ್ ದಿ ವೆರಿ ಬೆಸ್ಟ್ ನೀವು ಇನ್ನು ಇವಾಗ ಫಸ್ಟ್ ಲುಕ್ ಬಿಟ್ಟಿದ್ರ ಮಾನ್ಸೂನ್ ಅಲ್ಲಿ ರಿಲೀಸ್ ಅಂತ ಹೇಳಿದಿರ ಆಸ್ ಅ ಆಡಿಯನ್ ನಾನು ವೇಟ್ ಮಾಡ್ತೀನಿ ಯಾಕೆಂದ್ರೆ ಟೇಕಿಂಗ್ಸ್ ತುಂಬಾ ಚೆನ್ನಾಗಿದೆ ಇಡೀ ಚಿತ್ರ ತಂಡ ಕಾಲ್ ದ ವೆರಿ ಬೆಸ್ಟ್ ಲವ್ ಯಾರ್ ಜಯ ಆಂಜನೇಯ ಏರ್ ಆಮೇಲೆ ಗೌರಿಶಂಕರ್ ನನ್ನ ಅಂದ್ರೆ ನಾವು ಕಂಡೆ ಮಾಸ್ಟರ್ ಹತ್ರ ನಾವು ಜಿಮ್ನಾಸ್ಟಿಕ್ಸ್ ಪ್ರಾಕ್ಟೀಸ್ ಮಾಡ್ತಿದ್ವಿ ಒಟ್ಟಿಗೆ ಈತ ಮೊಬೈಲ್ ನಂಬರ್ ಚೇಂಜ್ ಮಾಡ್ಕೊಂಡು ನಂಬರ್ ಇರ್ಲಿಲ್ಲ ಕೆರೆಬೇಟೆ ಅನ್ನೋ ಸಿನ್ಮಾ ತುಂಬಾನೇ ಚೆನ್ನಾಗಿದೆ ದಯವಿಟ್ಟು ಎಲ್ರು ಸಿನಿಮಾ ನೋಡಿ ರಿಲೀಸ್ ಆಗಿದೆ ಅಂಡ್ ನನ್ನ ಗೆಳೆಯ ಗೌರಿಶಂಕರ್ ಅವರಿಗೆ ಆಲ್ ದಿ ವೆರಿ ಬೆಸ್ಟ್ ಸಿನ್ಮಾ ಇನ್ನೊಂದು ಮೆಹಬೂಬ ಅಂತ ನಮ್ಮ ಶಶಿ ಅವ್ರದ್ದು ಅವ್ರದ್ದು ಸಿನ್ಮಾ ರಿಲೀಸ್ ಆಗಿದೆ ಒಟ್ಟಿಗೆ ಸಿನ್ಮಾ ರಿಲೀಸ್ ಆಗಿದೆ ಸೊ ದಯವಿಟ್ಟು ಎಲ್ಲರೂ ಎಲ್ಲ ಕನ್ನಡ ಚಿತ್ರ ನೋಡಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ಲ ಏ ನಾನು ಅವ್ರ ಫ್ಯಾನ್ ನಾನು ಇವ್ರ ಸಿನ್ಮಾ ನೋಡಲ್ಲ ಇಲ್ಲ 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 ನಾನು ಇವ್ರ ಫ್ಯಾನ್ ಅವ್ರ ಸಿನ್ಮಾ ನೋಡಲ್ಲ ಅನ್ನೋದು ಬಿಟ್ಟು ಎಲ್ಲರೂ ಕನ್ನಡ ಕಲಾಭಿಮಾನಿಗಳು ಎಲ್ಲರೂ ಕನ್ನಡ ಚಿತ್ರ ನೋಡಿದ್ರೆ ಡೆಫಿನೆಟ್ಲಿ ಒಳ್ಳೇದಾಗುತ್ತೆ ಇನ್ ನಿಟ್ಟಿನ ಮುಂದುವರಿಯುತ್ತೆ ಆಸ್ ಯೂಶಲ್ ಓಕೆ ಲವ್ ಯು ಆಲ್ ಜಯ ಅಂಜನೇಯ ಮೇಡಮ್ ನಿಮ್ಗೂ ಧ್ರುವಾಸ ಜಾ ಸರ್ ಅದ್ಭುತವಾಗಿ ಮಾತಾಡೋದು ಒಂದ್ ಕಡೆ ಆದ್ರೆ ಇವ್ರನ್ನೆಲ್ಲ ಒಂದೇ ವೇದಿಕೆಯಲ್ಲಿ ನೋಡ್ತಾ ಒಬ್ಬರು ಮತ್ತೊಂದು ಸಿನಿಮಾಗೆ ಸಪೋರ್ಟ್ ಮಾಡೋದು ಒಂದು ಬೆಂಬಲವಾಗಿ ನಿಂತ್ಕೊಂಡು ಇಷ್ಟು ಹೊತ್ತು ಟೈಮ್ ಕೊಡೋದಿದೆಯಲ್ಲ ನಿಜವಾಗ್ಲೂ ಬಹಳ ಖುಷಿಯಾಗುತ್ತೆ ಇದು ಕನ್ನಡ ಚಿತ್ರರಂಗದ ಫ್ಯಾಮಿಲಿ ಅನ್ಸುತ್ತೆ ಒಂದು ಜೋರಾದ ಚಪ್ಪಾಳೆ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ಹಾಗೆ ಲೇಖಾಚಂದ್ರ ಅವರು ದಯವಿಟ್ಟು ವೇದಿಕೆಯಲ್ಲಿ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ